ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಬಹಳಷ್ಟು ಮಂದಿ ಕೇಳ್ತಾ ಇದ್ರು ಸರ್, ನಮ್ಮ ಊರಿನಲ್ಲಿರುವಂತಹ ಅಂಗನವಾಡಿ ಕೇಂದ್ರದಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಯಾವಾಗ ಅರ್ಜಿಯನ್ನ ತುಂಬ್ತಾರೆ, ಅದಕ್ಕೆ ಯಾವ ರೀತಿಯಾಗಿ ನಾವು ಅರ್ಜಿಯನ್ನ ಸಲ್ಲಿಸಬೇಕು? ಯಾಕಂದ್ರೆ ಬಹಳಷ್ಟು ದಿನಗಳಿಂದ ನಮ್ಮ ಏರಿಯಾ ಅಥವಾ ನಮ್ಮ ಊರಿನಲ್ಲಿರುವಂತಹ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಖಾಲಿ ಹುದ್ದೆ ಆಗಿರುತ್ತೆ, ಅದಕ್ಕೆ ಸರ್ಕಾರ ಯಾವಾಗ ಅಧಿಸೂಚನೆ ಹೊರಡಿಸುತ್ತೆ, ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತೇಳಿ ಬಹಳಷ್ಟು ಜನ ಇವತ್ತು ಕಾಯ್ತಾ ಇರುವಂತ ಮಹಿಳೆಯರಿಗೆ ಇವತ್ತು ಸಿಹಿ ಸುದ್ದಿ ಅಂತಾನೆ ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ಸುಮಾರು ಕರ್ನಾಟಕದಲ್ಲಿ ಒಂಬತ್ನೂರ ನಲವತ್ತೈದು ಹುದ್ದೆಗಳನ್ನು ಇವತ್ತು ನೇರ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಅಂಗನವಾಡಿ ಕೇಂದ್ರದಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಭರ್ತಿಯನ್ನ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಯಾವೆಲ್ಲ ಜಿಲ್ಲೆಯವರಿಗೆ ಈ ಒಂದು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ, ಯಾವೆಲ್ಲ ಹಳ್ಳಿಗಳಲ್ಲಿ ಈ ಒಂದು ಪೋಸ್ಟ್ ಖಾಲಿ ಇದಾವೆ ಅನ್ನುವಂತ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಜೊತೆಗೆ ನಾನು ಸಂಪೂರ್ಣವಾಗಿ ನಿಮ್ಗೆ ಓಪನ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅದರ ಒಂದು ಅಧಿಸೂಚನೆ ಅಂದ್ರೆ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ವೆಬ್ಸೈಟ್ಗೂ ಕೂಡ ಸಂಪೂರ್ಣವಾಗಿ ಹೋಗ್ಬೋದು. ಈ ಒಂದು ವೆಬ್ಸೈಟಿನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹೊಸದಾಗಿ ಒಂದು ಟ್ಯಾಬ್ ಓಪನ್ ಮಾಡ್ಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ಸರ್ಚ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿಂದ ನೀವೇನ್ ಮಾಡ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ವೆಬ್ಸೈಟ್ಗೆ ಕೂಡ ಸಂಪೂರ್ಣವಾಗಿ ಹೋಗ್ಲಿಕ್ಕೆ ನಿಮ್ಗೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. Okay, department of women and child development ಅಂತ ಬಂದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಮ್ಗೆ ಸಂಪೂರ್ಣವಾಗಿರುವಂತಹ ಸರ್ಕಾರದ ಒಂದು ವೆಬ್ಸೈಟ್ ನಮ್ಗೆ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇದರಲ್ಲಿ ನಾವೇನ್ ಮಾಡ್ಬೋದಪ್ಪ ಅಂದ್ರೆ, ಓಕೆ, ಇಲ್ಲಿ ನೋಡಬಹುದು, ಇಲ್ಲಿಂದ ಅಂಗನವಾಡಿ ಕಾರ್ಯಕರ್ತ, ಮಿನಿ ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಸಹಕಾರ ನೇಮಕಾತಿ, ಸಹಾಯಕರ ನೇಮಕಾತಿ ಸರ್ಕಾರದ ಮಾರ್ಗಸೂಚಿಗಳನ್ನು ಕೂಡ ನಮಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗತ್ತೆ. ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂಥದ್ದು ಕೂಡ ಇಲ್ಲಿಂದ ಕೊಟ್ಟಿರ್ತಾರೆ. ಜೊತೆಗೆ ಭಾವಚಿತ್ರ ಅಪ್ಲೋಡ್ ಮಾಡುವಂಥದ್ದು, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡುವಂಥದ್ದು, ಅರ್ಜಿಯನ್ನು ಸಲ್ಲಿಸುವಂಥದ್ದು. ಹಾಗಾದ್ರೆ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ ಸರ್, ನಾವ್ ಏನ್ ಮಾಡ್ಬೇಕು ಅಂದ್ರೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಸ್ಟೆಪ್ ಒಂದೇ ಇದ್ದಿರತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಏನಾಗುತ್ತೆ, ಈ ರೀತಿಯಾಗಿರುವಂತಹ ಒಂದು ಪೇಜ್ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಇದರಲ್ಲಿ ನಮ್ಮ ಜಿಲ್ಲೆಯನ್ನ ನಾವು ಸರ್ಚ್ ಮಾಡ್ಕೋಬೇಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ಒಂದು ಊರಿನಲ್ಲಿ ಇವತ್ತು ಖಾಲಿ ಇರುವಂತ ಅಂಗನವಾಡಿ ಕೇಂದ್ರದಲ್ಲಿ ಹುದ್ದೆಗಳನ್ನ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರಾ ಅನ್ನುವಂತ ಮಾಹಿತಿಯನ್ನ ನೀವೇನ್ ಮಾಡ್ಬೋದು, ಜಿಲ್ಲೆ ಆಯ್ಕೆ ಮಾಡಿ ಅಂತ ಬರುತ್ತೆ. ಅವಾಗ ನೀವೇನ್ ಮಾಡ್ಬೋದು, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಸಂಪೂರ್ಣವಾಗಿರುವಂತಹ ಕೆಲವೊಂದು ಜಿಲ್ಲೆಗಳಲ್ಲಿ ಇವತ್ತು ಸುಮಾರು ಒಂಬತ್ತು ನೂರ ನಲವತ್ತಾರು ಹುದ್ದೆಗಳನ್ನ ಏನ್ ಮಾಡ್ಕೋತಾ ಇದ್ದಾರೆ, ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಓಕೆ, ಅವಾಗ ನಾವೇನ್ ಮಾಡ್ಬೋದು, ಇಲ್ಲಿಂದ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ ಅಪ್ಲಿಕೇಶನ್. ಇಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಮಿನಿ ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರ ಹುದ್ದೆಗಳ ಹುದ್ದೆಗಳ ಆಯ್ಕೆಗೆ ಅರ್ಜಿ ಅಂತ ಬಂದಿರತ್ತೆ. ಅಂದ್ರೆ ಇದರಲ್ಲಿ ನೀವು ಏನ್ ಚೆಕ್ ಮಾಡ್ಬೇಕಂದ್ರೆ ಯಾವ ಜಿಲ್ಲೆ ಅಂದ್ರೆ ನಿಮ್ಮ ಯಾವ ಜಿಲ್ಲೆ ಆಗಿರತ್ತೆ, ನಿಮ್ಮ ತಾಲೂಕು, ನಿಮ್ಮ ಊರಿನಲ್ಲಿರುವಂತ ಅಂಗನವಾಡಿ ಪೋಸ್ಟ್ ಅಲ್ಲಿ ಇವತ್ತು ಖಾಲಿ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೋತಾ ಇದಾರ ಅನ್ನುವಂಥದ್ದನ್ನ ಇಲ್ಲಿಂದ ಏನ್ ಮಾಡ್ಬೇಕು, ಸೆಲೆಕ್ಟ್ ಡಿಸ್ಟಿಕ್ ಅಂದಾಗ ನೀವೇನ್ ಮಾಡ್ಬೇಕಾಗತ್ತೆ, ಸಂಪೂರ್ಣವಾಗಿ ನಿಮ್ಮ ಒಂದು ಜಿಲ್ಲೆಯನ್ನ ನೀವೇನ್ ಮಾಡ್ಬೇಕು, ಇಲ್ಲಿಂದ ಆಯ್ಕೆಯನ್ನ ಮಾಡ್ಕೋಬೇಕಾಗತ್ತೆ. ಅವಾಗ ನಾನೇನ್ ಮಾಡ್ತೀನಿ, ತುಮಕೂರು ಜಿಲ್ಲೆಯನ್ನ ಆಯ್ಕೆ ಮಾಡ್ಕೋತಾ ಇದ್ದೇನೆ. ಇಲ್ಲಿಂದ ಪ್ರಾಜೆಕ್ಟ್ ಅಂತ ಬರತ್ತೆ. ಅವಾಗ ನೀವೇನ್ ಮಾಡ್ಬೋದು, ಇಲ್ಲಿಂದ ಬೇರೆ ಬೇರೆ ಊರಿನ ಒಂದು ತಾಲೂಕಿನ ಹೆಸರು ಕೂಡ ಸಂಪೂರ್ಣವಾಗಿ ನಿಮ್ಗೆ ಕಾಣಿಸ್ತಾ ಇರತ್ತೆ. ಅವಾಗ ನಾನೇನ್ ಮಾಡ್ತೀನಿ, ಇಲ್ಲಿಂದ ಮಧುಗಿರಿ ಸೆಲೆಕ್ಷನ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಅಧಿಸೂಚನೆ ಸಂಖ್ಯೆ ಕೂಡ ನೀವೇನ್ ಮಾಡ್ಬೋದು, ಸೆಲೆಕ್ಷನ್ ಮಾಡ್ಕೋಬಹುದು. ಓಕೆನಾ? ಮೊದಲನೇ ಅಧಿಸೂಚನೆ ಸಂಖ್ಯೆ ಸೆಲೆಕ್ಷನ್ ಮಾಡ್ಕೊಂಡು ಕೆಳಗಡೆ ಅಂಗನವಾಡಿ ವರ್ಕರ್ ಅಥವಾ ನೀವೇನ್ ಮಾಡ್ ಪರಿಶಿಷ್ಟ ಜಾತಿ ಇತರೆ ಅಂತ ಸೆಲೆಕ್ಷನ್ ಮಾಡ್ಕೋ, ಇತರೆ ಅಂದ್ರೆ ಎಲ್ಲಾನು ಬಂದ್ಬಿಡ್ತೈತಿ. ಅವಾಗ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಎಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಮತ್ತೆ ಆ ಒಂದು ಅಂಗನವಾಡಿ ಕೇಂದ್ರಗಳ ಮಾಹಿತಿ ಆಗಿರ್ಬೋದು ಇಲ್ಲಿಂದ ಸಂಪೂರ್ಣವಾಗಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಗೊತ್ತಾಗ್ತಿದ್ಯಾ? ಇಲ್ಲಿಂದ ಎಷ್ಟು ಹುದ್ದೆಗಳಿಗೆ ಯಾವೆಲ್ಲ ಗ್ರಾಮ ಪಂಚಾಯತಿ ಅಂತ ಕೂಡ ಬಂದಿರತ್ತೆ, ನೋಡ್ಬೋದು. ಗೊತ್ತಾಗ್ತಿದ್ದಾರೆ. ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಹೆಸರಾಗಿರ್ಬೋದು, ಇಲ್ಲಿ ನೋಡ್ಬೋದು ನಗರ ಸ್ಥಳೀಯ ಸಂಸ್ಥೆಗಳ ಹೆಸರಾಗಿರ್ಬೋದು, ವಾರ್ಡ್ ಹೆಸರಾಗಿರ್ಬೋದು, ವರ್ಗ ಆಗಿರ್ಬೋದು, ಪೋಸ್ಟ್ ಆಗಿರ್ಬೋದು, ಅಂಗನವಾಡಿ ಕೇಂದ್ರಗಳು, ಇವೆಲ್ಲವನ್ನು ಕೂಡ ನೀವು ಸಂಪೂರ್ಣವಾಗಿ ನಿಮ್ಮ ಜಿಲ್ಲೆಯಲ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿ ಇರುವಂತಹ ಹುದ್ದೆಗಳ ಖಾಲಿ ಇದಾವ ಅಂತೇಳಿ ನೀವು ಸರ್ಚ್ ಮಾಡ್ಕೋಬಹುದು. ಅವಾಗ ನಾನೇನ್ ಮಾಡ್ತಾ ಇದ್ದೀನಿ, ಅಂಗನವಾಡಿ ಕೇಂದ್ರ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಅರ್ಜಿ ಸಲ್ಲಿಸುವಂತ ಒಂದು ಪೇಜ್ ನನ್ಗೆ ಏನಾಗುತ್ತೆ, ಕೆಳಗಡೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇಲ್ಲಿ ಬಹಳಷ್ಟು ಈಸಿ ಆಗಿರುತ್ತೆ. ಮೊಬೈಲ್ ಫೋನ್ ಅಲ್ಲೇ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬಹುದು. ಗೊತ್ತಾಗಿದೆ. ಇಲ್ಲಿಂದ ಅಭ್ಯರ್ಥಿ ಪೂರ್ಣ ಹೆಸರಾಗಿರ್ಬೋದು. ಮತ್ತೆ ಇಲ್ಲಿಂದ ನಾವು ಕೆಳಗಡೆ ನೋಡ್ತಾ ಇದೀವಿ ಅಂದ್ರೆ ನಾವು ಅಪ್ಲಿಕೇಶನ್ ಸಲ್ಲಿಸುವಂತ ಸಂದರ್ಭದಲ್ಲಿ ನಿಮ್ಮ S S L C marks card ಅಲ್ಲಿ ಯಾವ ರೀತಿಯ ಹೆಸರಿರುತ್ತೆ ಅದೇ ರೀತಿಯ ಹೆಸರನ್ನ ನೀವೇನ್ ಮಾಡ್ಬೇಕು, ಇಲ್ಲಿ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ನಿಮ್ಮ ಜನ್ಮ ದಿನಾಂಕ ಆಗಿರ್ಬೋದು, ನಿಮ್ಮ ಒಂದು ಜನ್ಮ ದಿನಾಂಕ ತಿಂಗಳ ಆಟೋಮೆಟಿಕ್ ಆಗಿ ಫಿಲ್ ಆಗಿರುತ್ತೆ. ಇಲ್ಲಿ ಏನ್ ಕೊಡ್ತಾರೆ, ಕನ್ನಡದಲ್ಲಿ ಕೇಳಿರ್ತಾರೆ, ಅದನ್ನೇ ನೀವೇನ್ ಮಾಡ್ಬೇಕು, ಸಮಾಧಾನದಿಂದ ಓದ್ಕೊಂಡು ಮೊಬೈಲ್ ಫೋನ್ ನಲ್ಲಿ ಕೂಡ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ಅಧಿಸೂಚನೆ ನಾವು ನೋಡೋದಾದ್ರೆ ಸಂಪೂರ್ಣವಾಗಿ ಎಲ್ಲ ಜಿಲ್ಲೆಗಳ ಒಂದು ಮಾಹಿತಿಯನ್ನ ನೀವೇನ್ ಮಾಡ್ಬೋದು, ಇಲ್ಲಿ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗತ್ತೆ. ವಾಪಸ್ ನೀವೇನ್ ಮಾಡ್ಬೋದು, ಇದನ್ನ ರೀಲೋಡ್ ಮಾಡ್ಕೊಂಡಾಗ ಏನಾಗುತ್ತೆ, ವಾಪಸ್ ಮತ್ತೆ ನಮ್ಗೆ ಏನಾಗುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ಹೋಮ್ ಪೇಜಿಗೆ ನಾವು ಸಂಪೂರ್ಣವಾಗಿ ಹೋಗ್ತೀವಿ. ಹೋಗ್ತಿದ್ದಾನೆ ಮತ್ತೆ ನಾವು ಬೇರೆ ಬೇರೆ ಜಿಲ್ಲೆಯ ಒಂದು ಮಾಹಿತಿ ಕೂಡ ನಾವೇನ್ ಮಾಡ್ಬೋದು, ಇಲ್ಲಿಂದ ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಓಕೆನಾ? ಇಲ್ಲಿಂದ ಡಿಸ್ಟಿಕ್ ಅನ್ನ ಸೆಲೆಕ್ಷನ್ ಮಾಡ್ಕೋಬಹುದು. ಬಾಗಲಕೋಟೆ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು. ಮತ್ತೆ ಈ ರೀತಿಯಾಗಿ ಯಾವ ಜಿಲ್ಲೆಯವರಾಗಿರ್ತೀರೋ ಆ ಒಂದು ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನು ಇವತ್ತು, ಅಂದ್ರೆ ಒಂಬತ್ನೂರು ಮೇಲ್ಗಡೆ ಅಂದ್ರೆ ಸಾವಿರ ಸಮೀಪ ಹುದ್ದೆಗಳನ್ನು ಇವತ್ತು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಅಧಿಸೂಚನೆ ಯಾವ ರೀತಿಯಾಗಿ ಬಂದಿರತ್ತೆ ಅಂದ್ರೆ ಇಲ್ಲಿ ನೋಡಬಹುದು, ನಾವು ನೋಡ್ತಾ ಇದೀವಿ. ಇದು ಉಪನಿರ್ದೇಶಕರ ಕಚೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಒಂದು ಬಾಲಭವನ ಆವರಣ, ಎಂ ಜಿ ರಸ್ತೆ, ತುಮಕೂರು ಒಂದು ಜಿಲ್ಲೆಯವರು ಹೊರಡಿಸಿರುವಂತ ಈ ಒಂದು ಅಧಿಸೂಚನೆ ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದ್ದೇವೆ. ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ನೇಮಕಾತಿ ಅಧಿಸೂಚನೆಯನ್ನ ಬಿಟ್ಟಿರುವಂತದ್ದು ಇಲ್ಲಿ ಸಂಪೂರ್ಣವಾಗಿ ನೋಡಬಹುದು. ಕೊನೆಯ ದಿನಾಂಕ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ ಎಲ್ಲವನ್ನು ಕೂಡ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ. ಇವತ್ತು ನೀವು ತುಮಕೂರು ಜಿಲ್ಲೆಯವರಾಗಿದ್ರೆ ಖಂಡಿತವಾಗ್ಲೂ ಈ ಒಂದು ಹುದ್ದೆಗಳಿಗೆ ನಿಮ್ಮ ಮನೆಯಲ್ಲಿರುವಂತಹ ಆ ಒಂದು ಅಕ್ಕ ತಂಗಿಯರಿಗೆ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ನೀವೇನ್ ಮಾಡಬಹುದು, ಆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಅಂಗನವಾಡಿ ಸಹಾಯಕಿಯರಾಗಿ ಕೂಡ ನೀವು ನೇಮಕಾತಿಗೆ ಒಂದು ನೇಮಕಾತಿಯನ್ನ ಆಗ್ಬಹುದು. ಓಕೆನಾ? ಇಲ್ಲಿ ಸಂಪೂರ್ಣವಾಗಿ ಯೋಜನೆ ಹೆಸರಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಎಷ್ಟು ಸಂಖ್ಯೆ ಇದಾವೆ, ಅಂಗನವಾಡಿ ಸಹಾಯಕರು ಎಷ್ಟಿದಾವೆ, ಒಟ್ಟು ಒಂಬತ್ನೂರ ನಲವತ್ತಾರು ಹುದ್ದೆಗಳು ಒಟ್ಟ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ನೇಮಕಾತಿಯನ್ನ ಮಾಡ್ಕೋತಾ ಇರುವಂತದ್ದು. ಇವೆಲ್ಲ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಏನೆಲ್ಲ ದಾಖಲೆಗಳ ಬೇಕಾಗತ್ತೆ ಅನ್ನುವಂಥದ್ದು ಕೂಡ ನಾವಿಲ್ಲಿ ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಏನೆಲ್ಲ ಬೇಕಾಗತ್ತೆ ಇವೆಲ್ಲವನ್ನು ಕೂಡ ಸಮಾಧಾನದಿಂದ ಓದ್ಕೊಂಡು ನೀವೇನ್ ಮಾಡ್ಬೇಕು, ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸುವಾಗ ಲಗತ್ತಿಸಬೇಕಾದ ದಾಖಲೆಗಳನ್ನ ನಾವು ಇಲ್ಲಿ ಸಂಪೂರ್ಣವಾಗಿ ನೋಡ್ತೀವಿ. ಇವೆಲ್ಲ ದಾಖಲೆಗಳನ್ನ ತಗೊಂಡು ನೀವೇನ್ ಮಾಡ್ಬೇಕು, ಅರ್ಜಿಯನ್ನ ಸಲ್ಲಿಸಿ ನಿಮ್ಮ ಮನೆಯಲ್ಲಿರುವಂತಹ ಮಹಿಳೆಯರಿಗೆ ಈ ಒಂದು ನೇಮಕಾತಿಯನ್ನ ಮಾಡಿಸ್ಕೋಬಹುದು. ದಯವಿಟ್ಟು ಇದೇ ರೀತಿಯಾಗಿ ನೀವೇನ್ ಮಾಡ್ಬೋದು, ಬೇರೆ ಬೇರೆ ಒಂದು ಜಿಲ್ಲೆಯ ಒಂದು ಮಾಹಿತಿ ಕೂಡ ನೀವೇನ್ ಮಾಡ್ಬೋದು, ಬಾಗಲಕೋಟೆ ಆಗಿರ್ಬೋದು, ಮತ್ತೆ ಇಲ್ಲಿಂದ ಬೇರೆ ಬೇರೆ ಇಲ್ಲಿ ಸೆಲೆಕ್ಟ್ ಪ್ರಾಜೆಕ್ಟ್ ಅಂತ ಜಮಖಂಡಿ ಸೆಲೆಕ್ಷನ್ ಮಾಡ್ಕೋತಾ ಇದೀನಿ. ಅದರ ಜೊತೆಗೆ ಇಲ್ಲಿಂದ ನೋಟಿಫಿಕೇಶನ್ ಬಿಟ್ಟಿದ್ರು ಅಂದ್ರೆ ಆಟೋಮೆಟಿಕ್ ಆಗಿ ಬಂದಿರತ್ತೆ. ಅಂಗನವಾಡಿ ಕಾರ್ಯಕರ್ತರು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದೀನಿ. ಕೆಳಗಡೆ ಓಪನ್ ಇತ್ತು ಅಂದ್ರೆ ಏನಾಗುತ್ತೆ, ನೋ ಡಾಟಾ ಅಂತ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಗೊತ್ತಾಗ್ತಿದ್ದಾರೆ. ಮತ್ತೆ ನಾನೇನ್ ಮಾಡ್ತಾ ಇದೀನಿ, ಬದಾಮಿ ಬೀಳಿಗೆ ಆಗಿರ್ಬೋದು, ನೋಟಿಫಿಕೇಶನ್ ನೋಡ್ತಾ ಇದೀವಿ. ಬಾಗಲಕೋಟಿಲ್ಲ, ಬೇರೆ ಜಿಲ್ಲೆ ನೋಡೋಣ, ಬೆಳಗಾವಿ ನೋಡ್ತಾ ಇದೀನಿ, ಪ್ರಾಜೆಕ್ಟ್ ನೋಡ್ತಾ ಇದೀನಿ. ಇಲ್ಲಿಂದ ಪ್ರಾಜೆಕ್ಟ್ ಇತ್ತು ಅಂದ್ರೆ ಬರತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಓಕೆನಾ? ಈ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಯನ್ನ ನೀವು ಬೀದರ್ ಸೆಲೆಕ್ಷನ್ ಮಾಡ್ಕೋಬಹುದು. ಬೀದರ್ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿಂದ ನೋಟಿಫಿಕೇಶನ್ ನೋಡ್ಕೋಬಹುದು. ಬೀದರ್ ಇಲ್ಲ, ಮತ್ತೆ ದಕ್ಷಿಣ ಕನ್ನಡ ಸೆಲೆಕ್ಷನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಅದರ ಒಂದು ಪ್ರಾಜೆಕ್ಟ್ ಕೂಡ ಇಲ್ಲಿಂದ ನೋಟಿಫಿಕೇಶನ್ ಬರುತ್ತೆ. ಈ ನೋಟಿಫಿಕೇಶನ್ ಬಂತು ಅಂದ್ರೆ ನೇಮಕಾತಿ ಮಾಡ್ಕೋತಾ ಇದಾರೆ, ನೇಮಕಾತಿ ಬಿಟ್ಟಿದ್ದಾರೆ ಅಂತ ಅರ್ಥ. ನೋಟಿಫಿಕೇಶನ್ ಬರ್ತಾ ಇಲ್ಲ ಅಂದ್ರೆ ಇನ್ನು ಬಿಡ್ತಾರೆ ಅನ್ನುವಂತ ಅದನ್ನ ನಾವು ಚೆಕ್ ಮಾಡ್ತಾ ನೋಡಬಹುದು. ಈ ರೀತಿಯಾಗಿ ಇವತ್ತು ಅಂಗನವಾಡಿ ಕಾರ್ಯಕರ್ತರ ಒಂದು ತುಮಕೂರದಲ್ಲಿ ಬೃಹತ್ ನೇಮಕಾತಿಯನ್ನು ಮಾಡ್ಕೋತಾ ಇದ್ದಾರೆ. ಯಾವುದೇ ಪರೀಕ್ಷೆ ಇರುವುದಿಲ್ಲ, ಕೇವಲ ಒಂದು ಡಿ ಸಿ ಮತ್ತೆ ತ್ರೀ ಮ್ಯಾನ್ ಕಮಿಟಿಯವರು ಫೈನಲ್ ಮಾಡ್ತಾರೆ. ದಯವಿಟ್ಟು ಸ್ವಲ್ಪ ಇಂಪ್ಲುಯೆನ್ಸ್ ಇತ್ತು ಅಂದ್ರೆ ನೀವೇನ್ ಮಾಡ್ಕೋಬಹುದು. ಈ ಒಂದು ಹುದ್ದೆಗಳಿಗೆ ಒಟ್ಟು ಸುಮಾರು ಹನ್ನೊಂದು ಒಂದು ಯೋಜನೆ ಹೆಸರನ್ನ ನೋಡ್ತಾ ಇದೀವಿ, ಕೊಟಗೇರಿ ತಾಲೂಕುಗಳ ಹೆಸರು ನೋಡ್ತಾ ಇದೀವಿ. ಅದರಲ್ಲಿ ಆ ಒಂದು ತಾಲೂಕಿನಲ್ಲಿ ಒಂದು ಅಂಗನವಾಡಿ ಕಾರ್ಯಕರ್ತರ ಸಂಖ್ಯೆ ನೋಡ್ತಾ ಇದೀವಿ, ಸಹಾಯಕರ ನೋಡ್ತಾ ಇದೀವಿ. ಇದೇ ರೀತಿಯಾಗಿ ಎಲ್ಲಾ ಜಿಲ್ಲೆಯ ಒಂದು ನೋಟಿಫಿಕೇಶನ್ ಕೂಡ ಬರ್ತಾ ಇರತ್ತೆ. ನೀವು ಸಂಪೂರ್ಣವಾಗಿ ಈ ಒಂದು ವೆಬ್ಸೈಟ್ ಅಲ್ಲಿ ಹೋಗಿ ಪರಿಶೀಲನೆ ಮಾಡ್ತಾ ನಿಮ್ಮ ಊರಿನಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ನೀವೇನ್ ಮಾಡ್ಬೋದು, ನೋಟಿಫಿಕೇಶನ್ ಬಿಟ್ಟ ತಕ್ಷಣ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸ್ಕೋಬಹುದು. ಗೊತ್ತಾಗ್ತಿದ್ದಾರೆ. ದಯವಿಟ್ಟು ಈ ಒಂದು ವೆಬ್ಸೈಟ್ ನಿಮ್ಮ ಮೊಬೈಲ್ ಅಲ್ಲೇ ಒಂದು ಬುಕ್ ಮಾರ್ಕ್ ಮಾಡಿ ಇಟ್ಕೋಬಹುದು, ಅಥವಾ ನಾನು ಇದರ ಒಂದು ಲಿಂಕ್ ಕೂಡ ಕೊಟ್ಟು ಕಳಿಸಿರ್ತೀನಿ. ಆ ಒಂದು ಲಿಂಕ್ ಅನ್ನು ಓಪನ್ ಮಾಡಿಕೊಂಡು ನೀವು ಸಂಪೂರ್ಣವಾಗಿ ನಿಮ್ಮ ಜಿಲ್ಲೆಯಲ್ಲಿ ಮತ್ತೆ ನಿಮ್ಮ ತಾಲೂಕಲ್ಲಿ ನಿಮ್ಮ ಊರಿನಲ್ಲಿ ಬಿಡುವಂತ ಅಂಗನವಾಡಿಗಳ ಸಂಪೂರ್ಣವಾಗಿರುವಂತಹ ಮಾಹಿತಿ ಈ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ದಯವಿಟ್ಟು ಆನ್ಲೈನ್ ಅಪ್ಲಿಕೇಶನ್ ಕೂಡ ಬಹಳಷ್ಟು ಈಸಿ ಆಗಿರುತ್ತೆ. ಎಲ್ಲರೂ ಕೂಡ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸ್ಕೋಬಹುದು. ಗೊತ್ತಾಗ್ತಿಲ್ಲ ಅಂದ್ರೆ ಆ ಒಂದು ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.